Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನನ್ನ ಈ ಕೆಲಸದಲ್ಲಿ ಹೆಚ್ಚು ಹೆಚ್ಚು ನನಗೆ ಯಶಸ್ಸು ಕಾಣಬೇಕಾದ್ರೆ ನಾನು ಯಾವ ರೀತಿ ಎಲ್ಲ ಪ್ರಯತ್ನ ಪಟ್ಟೆ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಆದಷ್ಟು ನಾನು ನನ್ನ ಕೆಲಸದಲ್ಲಿ ಸಣ್ಣ ಪುಟ್ಟ ಕೆಲಸ ಅಂತ ನಾನು ಯಾವತ್ತೂ ಯೋಚನೆ ಮಾಡಲೇ ಇಲ್ಲ. ಸಣ್ಣದೋ ದೊಡ್ಡದೋ ಒಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಿ ಕೆಲಸ ಮಾಡ್ತಿದ್ದೆ. ಇದುವರೆಗೂ ಕೂಡ ನಾನು ನಾಲ್ಕು ಐದು ಮಿಷಿನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ. ನಾವೊಂದು ಮೂರು ನಾಲ್ಕು ಜನ ಕೆಲಸ ಮಾಡ್ತಿದ್ವಿ. ಆದರೂ ಕೂಡ ನಾನು ಸಣ್ಣದೊಂದು ಆರ್ಡ್ರು ಬಂದರೂ ಕೂಡ ವಾಪಸ್ ಕಳಿಸಲ್ಲ, ಅದನ್ನು ಈಸ್ಕೊಂಡೇ ಸ್ಟಿಚ್ ಮಾಡ್ತೀನಿ. ಇವಾಗ ನೋಡಿ, ಈ ಕಸ್ಟಮರು ನನಗೆ ಒಂದು ಮೂರು ಸಲದಿಂದ ಪರಿಚಯ. ನನ್ನ ಹತ್ರ ಒಂದು ಮೂರು ನಾಲ್ಕು ತ ಸಲ ಸ್ಟಿಚ್ ಮಾಡಿಸ್ಕೊಂಡಿರ್ಬೋದು ಅಷ್ಟೇ ಇವರು. ಫಸ್ಟು ಒಂದು ಎರಡು ಈ ರೀತಿ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡ್ರು. ಇವಾಗ ಇವ್ರ ಮನೇಲಿ ಯಾರ್ದೋ ಮದುವೆ ಅಂತೆ. ಇವಾಗಲೂ ಕೂಡ ಅಷ್ಟೇ, ಅವರು ಹ್ಯಾಂಡ್ ವರ್ಕು ಮತ್ತು ಬೇರೆ ಹೆವಿ ವರ್ಕ್ದು ಡಿಸೈನ್ಸ್ ಎಲ್ಲ ಒಂದು ಎರಡು ಮೂರು ಬ್ಲೌಸ್ನ ಬೇರೆ ಕಡೆ ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ನಾವು ಈ ರೀತಿ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಅವರು ಅದನ್ನೆಲ್ಲ ಕೊಡಲಿಲ್ಲ ಅಂತ ನಾನು ಇದನ್ನೆಲ್ಲ ಬೇರೆ ಕಡೆ ಕಳ್ಸೋದಕ್ಕಾಗಲಿಲ್ಲ. ನೀವು ಅದನ್ನು ಕೊಟ್ಟಿಲ್ಲ, ಇದನ್ನು ಸ್ಟಿಚ್ ಮಾಡಿಕೊಡಲ್ಲ ಅಂತ ಹೇಳಿಲ್ಲ. ನನಗೆ ಎಷ್ಟು ಬರುತ್ತೋ ಅಷ್ಟನ್ನು ನಾನು ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡ್ತೀನಿ. ಈಗ ಇದನ್ನೆಲ್ಲ ಈಸ್ಕೊಂಡು ನಾನು ಎಲ್ಲ ಸೀರೆಗೂ ಕೂಡ ಕುಚ್ಚು ಕಟ್ಟಿದ್ದೀನಿ ಮತ್ತು ಪ್ಲೈನ್ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿದ್ದೀನಿ. ಇವಾಗ ನಾನು ಎಲ್ಲ ಸೀರೆಗೂ ಮೂರು ಸೀರೆಗೂ ಕೂಡ ಇವರಿಗೆ ಸ್ಟಿಚ್ ಮಾಡಿದ್ದೀನಿ. ಲೈನಿಂಗು ಫಾಲೆಲ್ಲ ಹಾಕಿ ಕುಚ್ಚು ಕೂಡ ಕಟ್ಟಿದ್ದೀನಿ. ಇವಾಗ ಈ ಈ ಕಸ್ಟಮರಿಂದ ಅಮೌಂಟು ನನಗೆ ಸಾವಿರದ ಎಂಟುನೂರೈವತ್ತು ರೂಪಾಯಿ ಅಮೌಂಟ್ ಆಗಿದೆ. ಇವಾಗ ಅಷ್ಟು ಅಮೌಂಟನ್ನ ಕೊಡ್ತಿದ್ದವ್ರು ಯಾರಲ್ವಾ? ಇವಾಗ ನಾವು ಅದನ್ನು ಬೇಡ ಅಂತ ಹೇಳಿದ್ರೆ ಅವ್ರು ಬೇರೆ ಕಡೆ ಹೋಗ್ತಿದ್ರು. ನಾವು ಕೊ ನಾವು ಬೇಡ, ಈಗ ದೊಡ್ಡದೆಲ್ಲ ಬೇರೆ ಕಡೆ ಕೊಟ್ಟಿದ್ದೀರಾ, ಸಿಂಪಲಾಗಿ ಸ್ಟಿಚ್ ಮಾಡೋದು ಮಾತ್ರ ನನ್ನ ಕ ನನ್ನ ಹತ್ರ ಕೊಟ್ಟಿದ್ದೀರಾ ಅಂತ ನಾವು ಯೋಚನೆ ಮಾಡಿದ್ದಿದ್ರೆ ಅವರು ಬೇರೆ ಕಡೆ ಹೋಗ್ತಿದ್ರು. ನಮ್ಮನ್ನು ಬಿಟ್ಟರೆ ಇನ್ನೊಬ್ರು ಅವ್ರಿಗೆ ಇದ್ದೇ ಇರ್ತಾರೆ. ಆದರೆ ನಾವು ಬಂದಂಥ ಕಸ್ಟಮರ್ನ ಸಣ್ಣದೋ ದೊಡ್ಡದೋ ಚಿಕ್ಕದೋ ಯಾವ ಥರನೂ ಕೂಡ ಯೋಚನೆ ಮಾಡ್ದೇ ನಮಗೆ ಬಂದದನ್ನು ಅಚ್ಚುಕಟ್ಟಾಗಿ ಅವರಿಗೆ ಕೆಲಸ ಮಾಡಿಕೊಡ್ಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಇದು ಕೂಡ ಅಷ್ಟೇ, ಅದು ಅವ್ರ ಅತ್ತೆದು, ಇದು ಇವ್ರ ಸೊಸೆದು. ಈ ಕ ಈ ಕಸ್ಟಮರು ಒಬ್ಬರೇ ಒಬ್ಬರೇ ಕಸ್ಟಮರ್ ಇಷ್ಟೆಲ್ಲ ತಂದುಕೊಟ್ಟಿದ್ರು. ಇದು ಅಷ್ಟೇ, ಇವ್ರದ್ದು ಅಷ್ಟೇ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಅಮೌಂಟ್ ಆಗಿತ್ತು ಈ ಕಸ್ಟಮರ್ದು ಕೂಡ. ಒಂದನ್ನು ಸಿಂಪಲಾಗಿ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ವೈಟ್ ಒಂದು ಬ್ಲೌಸ್ನ ಹಾಗೇನೆ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರ್ ಕೂಡ ಈ ರೀತಿ ನೋಡಿ ಕುಚ್ಚೆಲ್ಲ ಕಟ್ಟಿದ್ದೀನಿ. ಕುಚ್ಚು ಫಾಲು ಎಲ್ಲ ನನಗೇನೆ ಕೊಟ್ಟಿದ್ದರು. ಎಲ್ಲದಕ್ಕೂ ಫಾಲ್ ಹಾಕಿ ಕುಚ್ಚು ಕೂಡ ಕಟ್ಟಿದ್ದೀನಿ. ನನಗೂ ತುಂಬಾ ಖುಷಿ ಆಯಿತು. ನನಗೂ ಇವ್ರು ಇಷ್ಟು ಕೊಟ್ಟಿದ್ದೇ ಖುಷಿ ಆಯಿತು. ಯಾಕೆ ಅಂದರೆ ಇವಾಗ ಒಂದು ಆರು ತಿಂಗಳು ಮು ಇಂದ ನನಗೆ ಪರಿಚಯ ಅವರು. ಮೊದಲಿಗೆ ಒಂದು ಎರಡು ಈ ರೀತಿ ಕೊಟ್ಟರು, ಮತ್ತು ಪ್ಲೈನ್ ಬ್ಲೌಸ್ ಕೊಟ್ಟರು, ಯಾವ ರೀತಿ ಸ್ಟಿಚ್ ಮಾಡ್ತೀರಾ ನೋಡ್ತೀನಿ ಅಂತ. ಇವಾಗ ಇಷ್ಟನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಾಗ ಮುಂದೆ ಅವರು ನನಗೆ ಹ್ಯಾಂಡ್ ವರ್ಕು, ವರ್ಕ್ ಬ್ಲೌಸ್ಗಳೆಲ್ಲದನ್ನು ಕೂಡ ನನಗೇನೆ ಕೊಡ್ಬೋದು ಅವರು. ನಾವು ಆ ಪ್ರಯತ್ನದಲ್ಲಿ, ಆ ಯೋಚನೆಯಲ್ಲಿ ನಾವು ಅವರಿಗೆ ಕೆಲಸ ಮಾಡಿಕೊಡ್ಬೇಕಾಗತ್ತೆ. ಇದು ನೋಡಿ, ಇದು ಸೀರೆ ಅಂತ ಅಂದ್ಕೊಂಡೆ, ಪಂಚೆ ಜಿಗ್ಜಾಗ್ ಮಾಡೋದಕ್ಕೆ ಕೊಟ್ಟಿದ್ದರು. ಡಬಲ್ ಪಂಚೆ ಎರಡನ್ನೂ ಬೇರೆ ಬೇರೆ ಮಾಡಿ ನಾನು ಅವರಿಗೆ ಸಿ ಅಂಚನ್ನ ಜಿಗ್ಜಾಗ್ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ಇಷ್ಟನ್ನು ಕೊಟ್ಟಿದ್ದಾರೆ. ಮೊದಲಿಗೆ ಒಂದು ಎರಡು ಕೊಟ್ಟರು, ಇವಾಗ ಇಷ್ಟೊಂದು ಕೊಟ್ಟಿದ್ದಾರೆ. ಮುಂದೆ ಇನ್ನೂ ಚೆನ್ನಾಗಿರೋದನ್ನು ಕೂಡ ನನ್ನ ಹತ್ರನೇ ಕೊಡ್ತಾರೆ. ನಾವು ಕೆಲಸನ ಶಿಸ್ತಾಗಿ ಮಾಡಬೇಕು, ಚೆನ್ನಾಗಿ ಮಾಡಿಕೊಡ್ಬೇಕು ಅವರಿಗೆ ಅನ್ನೋದನ್ನು ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಕೆಲಸ ಮಾಡಿಕೊಡ್ಬೇಕು ಅಷ್ಟೇ. ಅದನ್ನು ಬಿಟ್ಟು ಸಣ್ಣದು ಕೊಟ್ಟಿದ್ದಾರೆ, ಚಿಕ್ಕದು ಕೊಟ್ಟಿದ್ದಾರೆ, ಮತ್ತು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಂಡು ಬಂದು ಇಲ್ಲಿ ಬಂದು ಆಲ್ಟ್ರೇಷನ್ ಕೊಟ್ಟಿದ್ದಾರೆ, ಅಲ್ಲಿಂದ ಬಂದು ಇಲ್ಲಿ ಬಂದು ಟ್ರಕ್ ಹಾಕೊಡು ಅಂತಿದ್ದಾರೆ. ಈ ರೀತಿ ಎಲ್ಲ ಯೋಚನೆ ಮಾಡಬಾರ್ದು. ನಾವು ನಮಗೆ ಬಂದಂಥ ಕೆಲಸನ ನಿಜವಾಗ್ಲೂ ಯಾವುದೇ ಕೆಲಸ ಆಗಲಿ ಅದನ್ನು ಈಸ್ಕೊಂಡು ಸ್ಟಿಚ್ ಮಾಡ್ಕೊಡೋದನ್ನು ಮಾತ್ರ ಕಲಿಬೇಕು. ಎಷ್ಟೋ ಜನ ನಮ್ಮ ರಿಲೇಷನ್ಗಳೇ ನಮ್ಮ ಹತ್ರ ಸ್ಟಿಚ್ ಸ್ಟಿಚಿಂಗ್ ಮಾಡಿಸ್ಕೊಳ್ಳಲ್ಲ, ಬೇರೆ ಕಡೆ ಹೋಗಿ ಅಂಗಡಿಗಳಲ್ಲೆಲ್ಲ ಸ್ಟಿಚ್ ಮಾಡಿಸ್ಕೋತಾರೆ. ಆ ರೀತಿ ಎಲ್ಲ ಇರುತ್ತೆ. ಅದಕ್ಕೆಲ್ಲ ನಾವು ಬೇಜಾರು ಮಾಡಿಕೊಳ್ಳೇಬಾರ್ದು. ಇದು ನೋಡಿ, ಇದು ಕೂಡ ಆ ಕಸ್ಟಮರಿಂದಲೇ ನನಗೆ ಬಂದಿರುವಂಥ ಕಸ್ಟಮರು. ಇವರು ಕೂಡ ಹಾಗೇ, ಈ ಅವರು ಕೂಡ ಒಂದು ಲೆಹೆಂಗಾನ ಕೊಟ್ಟಿದ್ದರು. ಅದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನು ಮೊದಲು ತೋರಿಸಿದ್ನಲ್ಲ ಪಂಚೆ ಅವ್ರದ್ದು, ಅವರು ಕೂಡ ಒಂದು ಲೆಹೆಂಗಾನ ಕೊಟ್ಟಿದ್ದರು. ರೆಡಿ ಲೆಹೆಂಗಾ, ಸೈಡ್ ಮಾತ್ರ ಸ್ಟಿಚ್ ಮಾಡಿ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇದು ಬೇರೆಯವ್ರದ್ದು, ಅದು ಬೇರೆಯವ್ರದ್ದು, ಎಲ್ಲ ಒಟ್ಟು ಮೂರು ಸೆಟ್ಟು ಕೊಟ್ಟಿದ್ರು ಅವರು ಬೇರೆ ಬೇರೆಯವ್ರದ್ದು. ಎಲ್ಲದರಿಂದ ನನಗೆ ತುಂಬ ಅಮೌಂಟ್ ಆಯಿತು. ಇವಾಗ ಆವಾಗಲೇ ಹೇಳ್ದಾಗೆ ಇಬ್ಬರಿಂದ ಸಾವಿರದ ಎಂಟುನೂರೈವತ್ತು ಸಾವಿರದ ಎಂಟುನೂರೈವತ್ತಾಯಿತು. ಈ ಕಸ್ಟಮರಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ಆಯಿತು. ಈಗ ಒಟ್ಟು ಎಲ್ಲದರಿಂದ ಎರಡು ಎರಡು ನಾಲ್ಕು ಅಂದರು ಆರು ಏಳು ಸಾವಿರ ರೂಪಾಯಿ ಅಮೌಂಟ್ ಆಯಿತು. ಆರು ಏಳು ಸಾವಿರ ರೂಪಾಯಿ ಅಮೌಂಟ್ ನನಗೆ ಯಾರು ಕೊಡ್ತಿದ್ರು ಅಲ್ವಾ? ನಾವು ಆ ರೀತಿ ಎಲ್ಲ ಯೋಚನೆ ಮಾಡಬಾರ್ದು. ಇವಾಗ ಈ ಕಸ್ಟಮರು ಒಂದರಿಂದ ಎರಡು ಬಂದರು, ಎರಡರಿಂದ ಇವಾಗ ನಾಲ್ಕೈದು ಕೊಟ್ಟಿದ್ದಾರೆ. ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಬಟ್ಟೆನ ಕೊಡುವಂಥ ಚಾನ್ಸ್ ಇರುತ್ತೆ. ನಾವು ಹೆಚ್ಚು ಅಚ್ಚುಕಟ್ಟಾಗಿ ಅವರಿಗೆ ಕೆಲಸ ಮಾಡಿಕೊಡ್ಬೇಕು. ಫಿನಿಶಿಂಗ್ ಚೆನ್ನಾಗಿ ಕೊಟ್ಟು ಕೆಲಸ ಚೆನ್ನಾಗಿದ್ದರೆ ಅವರೇ ನಮಗೆ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಆದಷ್ಟು ನಾನಂತೂ ನಾನು ಸಣ್ಣ ಪುಟ್ಟದ್ದು ಯಾವುದೇ ತಂದು ಕೊಟ್ಟರು ಕೂಡ ಕೆಲವೊಂದು ಸಲ ಅರ್ಜೆಂಟಿಗೆ ಅಂತ ಬರ್ತಾರೆ, ಕೆಲವೊಂದು ಸಲ ತುಂಬ ಏನೋ ಎಮರ್ಜೆನ್ಸಿ ಇದೆ ಅಂತ ಬರ್ತಾರೆ. ಅಂಥವರಿಗೆಲ್ಲ ನಾವು ಸ್ಟಿಚ್ ಮಾಡಿಕೊಟ್ಟಾಗ ಅವರಿಗೆ ಆ ಟೈಮಲ್ಲಿ ಪರ್ಫೆಕ್ಟಾಗಿ ನೀಟಾಗಿ ಒಂದು ಸಲ ಇಲ್ಲ ಎರಡು ಸಲ ಅಳತೆ ಮಾಡಿ ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ರೆ ಅವರು ನಮಗೆ ನೆಕ್ಸ್ಟು ಬರುವಂಥ ಚಾನ್ಸ್ ಇರುತ್ತೆ. ನಮ್ಮ ಕೆಲಸದಲ್ಲಿ ಶಿಸ್ತಾಗಿರಬೇಕು ಅನ್ನೋದನ್ನೊಂದನ್ನು ಬಿಟ್ಟರೆ ನಾವು ಅವ್ರು ಯಾವುದನ್ನೇ ಕೊಡಲಿ, ಸಣ್ಣದು ಚಿಕ್ಕದು ದೊಡ್ಡದು ಯಾವುದನ್ನು ಯೋಚನೆ ಮಾಡಬೇಡಿ. ನೀವು ಕೆಲಸ ಮಾಡ್ತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸಾದಾ ಬ್ಲೌಸ್ ಕೊಟ್ಟರು ಕೂಡ ಈಗ ನನಗೆ ನಮ್ಮೂರಲ್ಲೇ ಮದುವೆ ಇದೆ, ಇಬ್ಬರು ಮದುವೆ. ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರು ಎಷ್ಟು ಕೊಟ್ಟಿದ್ದಾರೆ ಅಂತ. ನಮಗೆ ರಿಲೇಷನ್ನು ಮತ್ತು ನನಗೆ ಪರಿಚಯ. ನಾನೀಗ ಹೊರ್ಗಡೆಯಿಂದ ನನಗೆ ನಮ್ಮದು ಮಂಡ್ಯ, ಬೇರೆ ಕಡೆಯಿಂದೆಲ್ಲ ನನಗೆ ಬಟ್ಟೆನ ತಂದು ಕೊಡ್ತಾರೆ. ಮದ್ದೂರು, ಮಳವಳ್ಳಿ ಮತ್ತು ಬೆಂಗಳೂರು ಈ ಥರ ಎಲ್ಲ ತುಂಬ ದೂರದಿಂದ ಪರಿಚಯ ಇದ್ದಾರೆ. ಅಷ್ಟೊಂದು ಜನ ಎಲ್ಲ ಅಲ್ಲಿಂದ ಬಂದು ಇಲ್ಲಿ ನನಗೆ ಬಟ್ಟೆನ ಕೊಡ್ತಾರೆ. ಆದರೆ ನಮ್ಮೂರಲ್ಲಿ ಮದುವೆ ಮಾಡ್ತಿರೋರೇ ನನಗೆ ಬಟ್ಟೆನ ಕೊಟ್ಟಿಲ್ಲ. ಇವಾಗ ನಾನು ಅವ್ರು ನಂಗೆ ಬಟ್ಟೆ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೊಂಡಿಲ್ಲ. ಅವರು ಇವಾಗ ನನಗೆ ಒಂದಷ್ಟು ಪ್ಲೇನ್ ಬ್ಲೌಸು ಮತ್ತು ಸೀರೆಗಳು ಎಲ್ಲ ಕೊಟ್ಟಿದ್ದಾರೆ. ಅದನ್ನು ಈಸ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಅವ್ರು ಎಷ್ಟು ಬಟ್ಟೆ ಕೊಟ್ಟಿದ್ದಾರೆ ಅಂತ. ನಾನು ಯಾವತ್ತಿಗೂ ಕೂಡ ಯಾರ ಮೇಲೂ ನೀವು ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳಿಲ್ಲ ಅಂತಲೂ ಕೇಳಲ್ಲ, ಇಶ್ ಈ ಥರ ಬಟ್ಟೆ ಕೊಟ್ಟಿದ್ದೀರಿ ಅಂತಲೂ ಕೇಳಲ್ಲ. ನನಗೆ ಏನು ಬರುತ್ತೆ ಅದನ್ನು ನಾನು ಸಣ್ಣ ಮಾಡ್ಕೊಂಡು ಕೆಲಸ ಮಾಡ್ತೀನಿ ಅಷ್ಟೇ. ನಾನು ಆ ರೀತಿ ಎಲ್ಲ ಮಾಡ್ಕೊಂಡು ಬಂದಿರೋದಕ್ಕೆ ಇವತ್ತು ಕೂಡ ನನಗೆ ತುಂಬ ಬಟ್ಟೆಗಳಿದೆ. ಎಷ್ಟೊಂದು ಮದುವೆ, ಈಗ ಒಂದು ಮೂರು ನಾಲ್ಕು ಮದುವೆ ಬಟ್ಟೆಗಳಿದೆ. ನಮ್ಮ ಅಕ್ಕನ ಮಗಳು ಮದುವೆ ಬೇರೆ ಇದೆ. ಅಷ್ಟೆಲ್ಲ ಬಟ್ಟೆ ಈಸ್ಕೊ ಇಟ್ಕೊಂಡು ಕೂಡ ನಾನು ಈಗ ಬಂದಂಥ ಕಸ್ಟಮರ್ನ ಒಂದಿದೆ, ಅರ್ಜೆಂಟ್ ಇದೆ, ಸ್ಟಿಚ್ ಮಾಡಿಕೊಡು ಅಂದರೆ ನಾನು ಬೇಡ ಅಂತ ಹೇಳಲ್ಲ, ಈಸ್ಕೊಂಡು ಸ್ಟಿಚ್ ಮಾಡಿಕೊಡ್ತೀನಿ. ಎಷ್ಟೋ ಜನ ಹೇಳ್ತಾರೆ ಅವ್ರು ಬೇರೆ ಕಡೆ ಎಲ್ಲ ಸ್ಟಿಚ್ ಮಾಡಿಸ್ಕೊಳ್ತಿದ್ದಾರೆ, ಬೇರೆ ಕಡೆ ಕೊಟ್ಟಿದ್ದಾರೆ ದೊಡ್ಡ ದೊಡ್ಡ ಸೀರೆನೆಲ್ಲ, ನೀನು ಯಾಕೆ ಅವರಿಗೆ ಫಾಲ್ ಹಾಕ್ಕೊಡ್ತಿದ್ಯಾ, ನೀನು ಯಾಕೆ ಅವರಿಗೆ ಜಿಗ್ಜಾಗ್ ಮಾಡಿಕೊಡ್ತಿದ್ಯಾ ಅಂತ ಹೇಳ್ತಾರೆ. ನಾನು ಅದನ್ನೆಲ್ಲ ನಂಬ್ಕೊಳ್ಳಲ್ಲ, ಅದಕ್ಕೆಲ್ಲ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ನನ್ನ ಮನೆ ಬಾಗಿಲಿಗೆ, ನಮ್ಮ ಅಂಗಡಿ ಬಾಗಿಲಿಗೆ ನನಗೆ ಯಾವ್ದು ಬರುತ್ತೋ ಆ ಕೆಲಸನ ನಾನು ಮಾಡಬೇಕು ಅನ್ನೋದನ್ನಷ್ಟೇ ಯೋಚನೆ ಮಾಡ್ತೀನಿ ಹೊರತು ನಾನು ಯಾವುದನ್ನು ಕೂಡ ನನಗೆ ಬಂದಿಲ್ಲ, ಅವ್ರು ಕೊಟ್ಟಿಲ್ಲ, ಅವ್ರು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊತಿದ್ದಾರೆ, ಈ ರೀತಿಯೆಲ್ಲ ನಾನು ಯೋಚನೆನೇ ಮಾಡಲ್ಲ. ಆ ರೀತಿಯೆಲ್ಲ ಮಾಡ್ದೇ ಮಾಡ್ತಿರೋದಕ್ಕೆ ನನಗೆ ಇವತ್ತಿಗೂ ಕೂಡ ತುಂಬಾ ಇವಾಗ ನಾವು ನಾವು ನಾಲ್ಕೈದು ಜನ ಮಾಡ್ತಿದ್ರು ಇನ್ನೂ ಮೂರು ನಾಲ್ಕು ತಿಂಗಳು ಕೆಲಸ ಮಾಡ್ಬೋದು, ಅಷ್ಟು ಕೆಲಸ ನನಗಿದೆ. ನನ್ನ ಕೆಲಸದಲ್ಲಿ ನನಗಂತೂ ತುಂಬ ಹೆಮ್ಮೆ ಇದೆ. ನಿಮಗೂ ಯಾರಿಗಾದರೂ ಇದ್ದು ಆ ರೀತಿಯೆಲ್ಲ ಯೋಚನೆ ಮಾಡಬೇಡಿ. ಸಣ್ಣದೋ ದೊಡ್ಡದೋ ನಿಮ್ಮ ಪ್ರಯತ್ನ ತುಂಬ ಮುಖ್ಯ ಆಗಿರುತ್ತೆ. ದಿನನಿತ್ಯ ನೀವು ಮಾಡೋ ಕೆಲಸದಲ್ಲಿ ಯಾರು ಯಾವುದನ್ನಾರು ಕೊಡಲಿ, ಬೇಡ ಅಂತ ಹೇಳ್ದೇನೆ ಬೇಜಾರು ಮಾಡ್ಕೊಳ್ದೇನೆ ನೀವು ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಡೋದನ್ನು ಕಲ್ತ್ಕೊಳ್ಳಿ. ಆವಾಗ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇವಾಗ ಇವ್ರು ಇಷ್ಟಿನಾರ ಕೊಟ್ಟಿದ್ದಾರೆ, ಅವರು ನಮ್ಮ ರಿಲೇಷನ್ನು ಮತ್ತು ನಮ್ಮೂರವ್ರು ಅವ್ರು ಎಷ್ಟು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.